Trendy Talks Kannada YouTube ಚಾನೆಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಭಾರ್ಗವಿ ಏನಾಗ್ತಿದೆ ಅಂತ ನೋಡೋಣ. ಭಾರ್ಗವಿ ಕಣ್ಣಿಗೆ ಖಾರದ ಪುಡಿ ಬಿದ್ದಿರುತ್ತೆ, ಅದನ್ನ ವಾಶ್ ಮಾಡ್ಕೊಂಡ್ಬಿಟ್ಟು ನಿಂತ್ಕಂತಾಳೆ. ಆಗ ಸಂಧ್ಯಾ ಹೇಳ್ತಾಳೆ, ಇವಾಗ ಏನ್ ಮಾಡೋಣ ಅಕ್ಕ, ಬ್ಯಾಗ್ ಅಲ್ಲಿ ಪೆನ್ ಡ್ರೈವ್ ಇಲ್ಲ, ಅದನ್ನ ಯಾರೋ ಕತ್ಕೊಂಡೋಗಿದ್ದಾರೆ, ಕತ್ಕೊಂಡೋಗಿರೋರು ಯಾರು ಅಂತಾನೂ ಗೊತ್ತಿಲ್ಲ, ಹಾಗೆ ಬೈಕ್ನು ಪಂಚರ್ ಮಾಡೋ ಹೋಗಿದ್ದಾರೆ, ಇವಾಗ ಕೋರ್ಟಿಗೆ ಹೇಗ್ ಹೋಗೋದಕ್ಕ ಅಂತ ಯೋಚನೆ ಮಾಡ್ತಿರ್ತಾರೆ. ಅದಕ್ಕೆ ಭಾರ್ಗವಿ ಇವಾಗ ಟೈಮ್ ಇಲ್ಲ, ಹೋಗೋಣ ಬಾ ಬೇಗ ಅಂತ ಕರ್ಕೊಂಡು ಹೋಗ್ತಾಳೆ. ಇಲ್ಲಿ ಬೃಂದ ಕೇಡಿಗಳಿಗೆ ಫೋನ್ ಮಾಡಿ, ಸಂಧ್ಯಾ ಸಿಕ್ಕುದ್ಲಾ, ಭಾರ್ಗವಿ ಸಿಕ್ಕುದ್ಲಾ, ನಾನು ಹೇಳ್ದಾಗೆ ಮಾಡಿದ್ರ ನೀವು, ಕಣ್ಣಿಗೆ ಖಾರದ ಪುಡಿ ಎರಚಿದ್ರ ಅಂತ ಕೇಳ್ತಾರೆ. ಅದಕ್ಕೆ ಆ ಕೇಡಿಗಳು ಹೌದು, ನೀ ಕಣ್ಣಿಗೆ ಖಾರದ ಪುಡಿ ಎರಚಿದೀವಿ ಅಂತ ಹೇಳ್ತಾರೆ. ಹಾಕಿದ ಖಾರದ ಪುಡಿಗೆ ಅವಳು ನರಳ್ತಾ ಬಿದ್ದಿರ್ತಾಳೆ ಅಂತ ನಾವ್ ಅನ್ಕೊಂಡ್ವಿ, ಆದ್ರೆ ತಪ್ಪಿಸ್ಕೊಂಡು ಓಡೋಗ್ಬಿಟ್ಲು ಅಂತ ಕೇಡಿಗಳು ಹೇಳ್ತಾರೆ. ಅದಕ್ಕೆ ಬೃಂದ ಹೇಳ್ತಾಳೆ, ನೀವೇನ್ ಮಾಡ್ತಿದ್ರಿ ಗೊತ್ತಾಗಲ್ವಾ ನಿಮ್ಗೆ, ಇದು ತಪ್ಪಿಸ್ಕೊಂಡು ಹೋಗಕ್ಕೆ ಬಿಟ್ಬಿಟ್ರಾ ಅಂತ ಕೇಳಿದ್ಕೆ, ಆದ್ರೆ ಪೆನ್ ಡ್ರೈವ್ ನಮ್ಮ ಹತ್ರನೇ ಇದೆ ಮೇಡಮ್ ಅಂತ ಅವರು ಹೇಳ್ತಾರೆ. ಅದಕ್ಕೆ ಬೃಂದ ಖುಷಿ ಪಟ್ಟು, ನೀವು ಯಾರ್ ಕೈಲೂ ಸಿಗಾಕೋಬೇಡ್ರಿ, ಅದನ್ನ ಹುಷಾರಾಗಿ ತಗೊಂಬನ್ನಿ ಅಂತ ಹೇಳ್ತಾಳೆ. ಇಲ್ಲಿ ಅರ್ಜುನ್ ಒಬ್ನೇ ಮಾತಾಡ್ಕೊಂತಿರ್ತಾನೆ. ಡ್ಯಾಡ್ ಆರ್ಗ್ಯುಮೆಂಟ್ ಶುರು ಮಾಡೋಕ್ಕಿಂತ ಮುಂಚೆನೆ ಭಾರ್ಗವಿ ಜಡ್ಜಿಗೆ ಪೆನ್ ಡ್ರೈವ್ ನ ಕೊಡ್ತಾಳೆ. ಇದರಿಂದ ಆ ವಿಕ್ಕಿ ಬಣ್ಣ ಎಲ್ಲಾರ್ ಮುಂದೆನೂ ಬಯಲಾಗುತ್ತೆ, ಮುಖ್ಯವಾಗಿ ಡ್ಯಾಡ್ ಮುಂದೆ ಬಯಲಾಗುತ್ತೆ ಅಂತ ಮಾತಾಡ್ಕೊಂತಿರ್ತಾನೆ. ನಮ್ ಡ್ಯಾಡು ಸ್ಟ್ರಿಕ್ಟ್ ಆಗಿ ಗಂಭೀರವಾಗಿರ್ಬೋದು, ಆದ್ರೆ ಅವರು ಕೆಟ್ಟೋರಲ್ಲ, ನಡೆದಿರೋದೇನು ಅಂತ ಕರೆಕ್ಟ್ ಆಗಿ ಗೊತ್ತಿಲ್ಲದೆ ಆ ವಿಕ್ಕಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಷ್ಟೇ, ಫ್ರೆಂಡ್ ಮಗ ಅಂತ ಸಪೋರ್ಟ್ ಮಾಡ್ತಿದ್ದಾರೆ. ಇವತ್ತು ಅವನೇನು ಅಂತ ಪ್ರೂವ್ ಆಗುತ್ತೆ, ಇವತ್ತು ಅವರು ಅವನಿಗೆ ಸಪೋರ್ಟ್ ಮಾಡೋದನ್ನ ಬಿಡ್ತಾರೆ ಅಂತ ಹೇಳ್ತಾನೆ. ಇದ್ರಿಂದ ವಿಕ್ಕಿಗೆ ಜೈಲ್ ಶಿಕ್ಷೆ ಆಗುತ್ತೆ, ಸಂಧ್ಯಾಗೆ ನ್ಯಾಯ ಸಿಗುತ್ತೆ, ಅವಳ ಜೀವನನೂ ಕೂಡ ಸರಿ ಹೋಗುತ್ತೆ. ಹಾಗೆ ನನ್ ಡ್ಯಾಡು ಕೇಸಿಂದ ದೂರ ಉಳಿದಿರೋದ್ರಿಂದ ಅವ್ರನ್ನ ಎಲ್ಲಾರು ಜೆ ಪಿ ಪಾಟೀಲ್ ಎಂತ ನ್ಯಾಯವಂತ ಅಂತ ಮಾತಾಡ್ಕೊಂಡು ಅವರು ಇನ್ನೂ ದೊಡ್ಡವರಾಗ್ತಾರೆ, ದೇವ್ರೆ ನನ್ ಡ್ಯಾಡಿಗೆ ಒಳ್ಳೇದ್ ಮಾಡಪ್ಪ ಅಂತ ಕೇಳ್ಕೊಂತಾನೆ. ಇಲ್ಲಿ ಕೋರ್ಟ್ ಅಲ್ಲಿ ಜಡ್ಜು ವಿಕ್ಕಿ ಮತ್ತೆ ಸಂಧ್ಯಾಳ ಫೈಲ್ ಅನ್ನ ತಗೊಂಡ್ಬಿಟ್ಟು ಇವತ್ತು ಅಪೋನೆಂಟ್ ಲಾಯರ್ ಬಂದಿದಾರೋ ಇಲ್ವೋ ಅಂತ ಕೇಳ್ತಾರೆ. ಅದಕ್ಕೆ J P Patil, your honour, ಒಂದು ಸುಳ್ಳನ್ನ ಸತ್ಯ ಅಂತ ಪ್ರೂವ್ ಮಾಡೋದು, ಅದರಲ್ಲೂ ಕೋರ್ಟ್ ಅಲ್ಲಿ ಪ್ರೂವ್ ಮಾಡೋದು ದೊಡ್ಡ ಮೂರ್ಖತನ ಅಂತ ಆ ಡಿಪೆಂಡೆಂಟ್ ಲಾಯರ್ಗೆ ಗೊತ್ತಿತ್ತು ಅಂತ ಅನ್ಸುತ್ತೆ ಅಂತ ಹೇಳ್ತಾರೆ. ಹಾಗೆ ಗೌರವಾನ್ವಿತ ಸ್ಥಾನದಲ್ಲಿರುವಂತಹ ಶಕ್ತಿ ಪ್ರಸಾದ್ ಭೂಪತಿ ಹಾಗೆ ಅವ್ರ ಮಗ ವಿಕ್ರಮ್ ಭೂಪತಿಯ ಹೆಸರನ್ನ ಕೆಡಿಸ್ಬಿಟ್ಟು ಹಣವನ್ನ ಪಡೆಯುವಂತಹ ಒಂದು ಆರೋಪ ಮಾಡಿದ್ದಾರೆ ಅಂತ ಹೇಳ್ತಾರೆ. ಹಣದ ಆಸೆಗೋಸ್ಕರ ವಿಕ್ರಮ್ ಭೂಪತಿ ಮೇಲೆ ಸುಳ್ಳು ಆರೋಪ ಮಾಡ್ಬಿಟ್ಟು ಆ ಸುಳ್ಳನ್ನ ಸತ್ಯ ಅಂತ ಪ್ರೂವ್ ಮಾಡಕ್ಕಾಗ್ದೆ, ಹಾಗೆ ಕೋರ್ಟ್ ಕೇಳುವಂತಹ ಪ್ರಶ್ನೆಗಳನ್ನ ಎದುರಿಸಕ್ಕಾಗ್ದೆ ಆ ಡಿಪೆಂಡೆಂಟ್ ಲಾಯರ್ ಕೋರ್ಟಿಗೆ ಬಂದಿಲ್ಲ ಅಂತ ಹೇಳ್ತಾರೆ. ಮಹಾಸ್ವಾಮಿಗಳೇ, ಈ ಕೇಸನ್ನ ಮುಂದುವರಿಸಿ ಪ್ರಯೋಜನ ಇಲ್ಲ, ಈ ಕೇಸನ್ನ ಇವಾಗ್ಲೇ ಡಿಸ್ಮಿಸ್ ಮಾಡ್ಬೇಕು ಅಂತ ಕೇಳ್ಕೊಂತೀನಿ ಅಂತ ಜೆ ಪಿ ಪಾಟೀಲ್ ಹೇಳ್ತಾರೆ. ಅಷ್ಟೊತ್ತಿಗೆ ಭಾರ್ಗವಿ ಬಂದು, ಈ ಕೇಸನ್ನ ಡಿಸ್ಮಿಸ್ ಮಾಡೋ ಅವಶ್ಯಕತೆ ಇಲ್ಲ your honour, ನಾನು ಭಾರ್ಗವಿ ಡಿಪೆಂಡೆಂಟ್ ಲಾಯರ್ ಅಂಡ್ ಇವರು ನನ್ನ ಕ್ಲೈಂಟ್ ಸಂಧ್ಯಾ ಅಂತ ಹೇಳ್ತಾರೆ. ಕೋರ್ಟಿಗೆ ತಡವಾಗಿ ಬಂದಿದ್ಕೆ ಸಾರಿ my lord, ಸತ್ಯನ ಮುಚ್ಚಾಕ್ಬೇಕು, ಸತ್ಯ ಯಾವುದೇ ಕಾರಣಕ್ಕೂ ಹೊರಗಡೆ ಬರಬಾರ್ದು ಅಂತ ಸುಮಾರು ಜನ ತುಂಬಾ ಪ್ರಯತ್ನ ಪಡ್ತಿದ್ದಾರೆ ಅಂತ ಹೇಳ್ತಾಳೆ.
ಅದಕ್ಕೆ ನಾವು ಕೋರ್ಟಿಗೆ ಬರೋ ದಾರಿನಲ್ಲಿ ನಮ್ಗೆ ನಮ್ಮ ಮೇಲೆ ಅಟ್ಯಾಕ್ ಆಯ್ತು ಅಂತ ಹೇಳ್ತಾಳೆ. ಅದಕ್ಕೆ ಜಡ್ಜ್ ಹೇಳ್ತಾರೆ, ಸರಿ ಫಾರ್ಮಲ್ ಪ್ರೊಸೀಡಿಂಗ್ಸ್ ತಯಾ ಶುರು ಆಗ್ಲಿ ಅಂತ ಹೇಳ್ತಾರೆ. ಅದಕ್ಕೆ ಭಾರ್ಗವಿ ಹೇಳ್ತಾಳೆ, your honour, ಇದು ನನ್ನ ಮೊದಲನೇ ಕೇಸು, ವಾದ ಮಂಡಿಸೋದಿಕ್ಕೆ, ಸತ್ಯನ ಸಾಕ್ಷಿ ಸಮೇತ ಪ್ರೂವ್ ಮಾಡೋದಿಕ್ಕೆ. ಆದ್ರೆ ನನ್ ಮೇಲೆ ಮತ್ತೆ ನನ್ ಕ್ಲೈಂಟ್ ಮೇಲೆ ಅಟ್ಯಾಕ್ ಆಯ್ತು, ಹಾಗೆ ಕೊಲೆ ಬೆದರಿಕೆನೂ ಕೂಡ ಬಂತು ಅಂತ ಹೇಳ್ತಾಳೆ. ಇದಕ್ಕೆ ಸಂಬಂಧಪಟ್ಟಿರುವಂತಹ ಎಫ್ಐಆರ್ ಕಾಪಿ ನನ್ನ ಹತ್ರ ಇದೆ ಅಂತ ಜಡ್ಜಿಗೆ ಕೊಡ್ತಾಳೆ. ಅದಕ್ಕೆ J P Patil objection your honour ಅಂತ ಹೇಳ್ತಾರೆ. ಅದಕ್ಕೆ ಜಡ್ಜ್ ಇದ್ದರು ಅಬ್ಜೆಕ್ಷನ್ ಓವರ್ ರೂಲ್ಡ್ ಅಂತ ಹೇಳ್ತಾರೆ. ಇಲ್ಲಿ ಬೃಂದ ಒಬ್ಳೆ ಮಾತಾಡ್ಕೊಂತಿರ್ತಾಳೆ. ಅಮ್ಮ ನಾನು ಅಷ್ಟೊಂದ್ ಗೋಳಾಡಿದ್ರು ಕೂಡ ಯಾಕೆ ಭಾರ್ಗವಿನ ಕೋರ್ಟಿಗೆ ಹೋಗಕ್ ಬಿಟ್ರು ಅಂತ ಅರ್ಥ ಆಗ್ತಿಲ್ವಲ್ಲ, ಭಾರ್ಗವಿ ಮಾತ ಅಮ್ಮ ಕೇಳೋದಕ್ಕೆ ಚಾನ್ಸೇ ಇಲ್ಲ, ಆದ್ರೂ ಅಮ್ಮ ನನ್ ಕಾಲ್ ಅವಾಯ್ಡ್ ಮಾಡ್ತಿದ್ದಾಳೆ ಅಂತ ಹೇಳ್ತಿರ್ತಾಳೆ. ಅಷ್ಟೊತ್ತಿಗೆ ಅವ್ರ ಅಮ್ಮ ಬೃಂದ ಅಂತ ಕೂಗ್ತಾಳೆ. ನೀನೇನಮ್ಮ ಇಲ್ಲಿ, ನೀನ್ ಯಾಕ್ ಬಂದೆ, ದುಡ್ಡು ಬೇರೆ ತಗೊಂಬಂದಿದೀಯಾ, ಯಾರಾದ್ರೂ ನೋಡಿದ್ರೆ ಕಷ್ಟ ಆಗುತ್ತೆ, ಅನುಮಾನ ಪಡ್ತಾರೆ, ಪ್ಲೀಸ್ ಹೋಗಮ್ಮ ಅಂತ ಕೇಳ್ತಾಳೆ. ಅದಕ್ಕೆ ಅವ್ರಮ್ಮ ಇದ್ದಳು, ತವ್ರ ಮನೆ ಬಾಗ್ಲಿಗೆ ಬಂದ್ರೆ ಯಾರು ಕರಿಯರೇ ಗತಿ ಇಲ್ಲ ಅಂತ ನೀನ್ ಹೇಳ್ದೆ, ಹಾಗೆ ನಾನು ಮಗಳ ಮನೆ ಬಾಗ್ಲಿಗೆ ಬಂದ್ರೆ ನನ್ನನ್ ಕರಿಯರು ಯಾರು ಗತಿ ಇಲ್ಲ ಅಂತ ಅವಳು ಹೇಳ್ತಾಳೆ. ಬ್ಯಾಗ್ ಅನ್ನ ಬೃಂದು ಕೊಟ್ಟು, ಈ ದುಡ್ಡನ್ನ ನಾನು ನಿನ್ಗೆ ವಾಪಸ್ ಕೊಟ್ಟೋಗ್ ಬಂದಿದ್ದೀನಿ, ಈ ಮಾವನ್ ದುಡ್ಡು ನನಗೆ ಬೇಡ ಅಂತ ಹೇಳ್ತಾಳೆ. ಇಲ್ಲಿ ಇಲ್ಲಿ ಜೆ ಪಿ ಪಾಟೀಲ್ ಅವರು ವಾದ ಮಾಡೋದಿಕ್ಕೆ ಅಂತ ಬಂದು ಅಪೋನೆಂಟ್ ಭಾರ್ಗವಿ ಅವರು ಸುಮ್ನೆ ಹಾಗಾಯ್ತು ಹೀಗಾಯ್ತು ಅಂತ ಸುಮ್ನೆ ಸಮಾಜಶಿ ಕೊಡ್ತಿದ್ದಾರೆ ಅಷ್ಟೇ, ಅವರು ಸುಳ್ಳನ್ನ ಸತ್ಯ ಅಂತ ಪ್ರೂವ್ ಮಾಡೋದಕ್ಕೆ ವ್ಯರ್ಥ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಈ ಪ್ರಪಂಚದಲ್ಲಿ ಬಡವರು, ಶ್ರೀಮಂತರು, ಹೃದಯ ಶ್ರೀಮಂತಿಕೆ ಇರೋರು, ಹೇಗೆ ಅನೇಕ ರೀತಿಯ ಜನರು ಇರ್ತಾರೆ. ಆದ್ರೆ ಬಡವರಿಗೆ ದುಡ್ಡು ಅನ್ನೋ ದುರಾಸೆ ಉಟ್ಕೊಂಡಾಗ ಇಂತಹ ಸುಳ್ಳು ಕೇಸ್ಗಳು ಉಟ್ಕೊಂತಾರೆ ಅಂತ ಹೇಳ್ತಾರೆ. Your honour, ನೀವು ಗಮನಿಸ್ತಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ಇಂತಹ ಕೇಸ್ಗಳು ಜಾಸ್ತಿ ಉಟ್ಕೊಂತಿದಾವೆ. ಶ್ರೀಮಂತರ ಹುಡುಗರನ್ನ ಬುಟ್ಟಿಗೆ ಹಾಕೊಳೋದು, ಅವರು ಏನು ಪ್ರೀತಿ ಮಾಡ್ಲಿಲ್ಲ ಅಂತ ಅಂದ್ರೆ ಅವರು ಕೆಟ್ಟವರು ಅಂತ ಬಿಂಬಿಸ್ಬಿಡೋದು, ಇಂತಹ ಕೇಸ್ಗಳು ಜಾಸ್ತಿ ಆಗ್ತಿದಾವೆ your honour ಅಂತ ಜೆ ಪಿ ಪಾಟೀಲ್ ಹೇಳ್ತಾರೆ. ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿರುವಂತಹ ವಿಕ್ರಮ್ ಭೂಪತಿಯನ್ನ ಟ್ರ್ಯಾಪ್ ಮಾಡೋದಿಕ್ಕೆ ಅಂತಾನೆ ಮಾಡಿರುವಂತಹ ಸಂಚು ಇದು. ಈ ಸಂಚಿನ ಮಾಸ್ಟರ್ ಪ್ಲಾನ್ ಬಂದ್ಬಿಟ್ಟು ಸಂಧ್ಯಾ ಅಂತ ಹೇಳ್ತಾರೆ. ಸಾಮಾನ್ಯ ಮನೆ ಕೆಲಸದಲ್ಲಿರುವಂತಹ ಸಂಧ್ಯಾ ಬೆಟ್ಟಗಿ ವಿಕ್ರಮ್ ಅವರ ನೇಮ್ ಫೇಮ್ ನೋಡ್ಬಿಟ್ಟು ಅಟ್ರಾಕ್ಟ್ ಆಗ್ತಾರೆ. ಹೇಗೋ ಅವ್ರ ನಂಬರ್ ಅನ್ನ ತಿಳ್ಕೊಂಡ್ಬಿಟ್ಟು ಪದೇ ಪದೇ ಫೋನ್ ಮಾಡ್ತಾರೆ, ಮನವೊಲ್ಸೋದಿಕ್ಕೆ ಪ್ರಯತ್ನ ಪಡ್ತಾರೆ. ಯಾವ್ದಕ್ಕೂ ಬಗ್ಗದಂತಹ ವಿಕ್ರಮ್ ಭೂಪತಿಯನ್ನ ಬೇರೆ ರೀತಿಯ ಮನವೊಲಿಸೋದಿಕ್ಕೆ ಪ್ರಯತ್ನ ಪಡ್ತಾರೆ. ಆರೋಪ ಮಾಡಿರುವಂತಹ ಘಟನೆ ನಡೆದಿರೋದು ಏಪ್ರಿಲ್ ಮೂರು ಎರಡ್ ಸಾವಿರದ ಇಪ್ಪತ್ತೈದು. ಅವತ್ತು ಅವಳು ಕೆಲಸ ಮಾಡ್ತಿರುವಂತಹ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ನಡೀತಿರುತ್ತೆ. ಪ್ರಸಾದವನ್ನ ಕೊಡುವಂತಹ ನೆಪದಲ್ಲಿ ಅವಳು ವಿಕ್ರಮ್ ಭೂಪತಿ ಅವರ ಫಾರ್ಮ್ ಹೌಸ್ಗೆ ಹೋಗ್ತಾಳೆ. ವೀಕೆಂಡ್ಸ್ ಅಲ್ಲಿ ಈಗಿನ ಕಾಲದ ಹುಡುಗರು ಪಾರ್ಟಿ ಮಾಡೋದು ಸಾಮಾನ್ಯ. ಎಷ್ಟೋ ಜನ ಹುಡುಗರು ಕುಡಿದ್ಬಿಟ್ಟು ಪಾರ್ಟಿ ಮಾಡಿ ದಂಧೆ ಮಾಡೋದನ್ನ ನಾವು ನೋಡಿದೀವಿ, ಉದಾಹರಣೆಗಳು ಇದಾವೆ. ಆದ್ರೆ ವಿಕ್ರಮ್ ಭೂಪತಿ ಅವರು ಹಾಗ್ ಮಾಡ್ಲಿಲ್ಲ. ಯಾಕಂತ ಅಂದ್ರೆ ಅವ್ರ ತಂದೆ ಸ್ಥಾನ ಮತ್ತೆ ಅವ್ರ ಸ್ಥಾನ ಏನು ಅಂತ ಅವರಿಗೆ ಗೊತ್ತಿತ್ತು. ಅದಕ್ಕೋಸ್ಕರನೇ ಅವ್ರ ಫಾರ್ಮರ್ಸ್ ಅಲ್ಲೇ ಅವರು ಪಾರ್ಟಿನ ಮಾಡ್ತಿರ್ತಾರೆ. ಅಲ್ಲಿಗೆ ಸಂಧ್ಯಾ ಅವರು ಹೋಗ್ತಾರೆ. ಅಲ್ಲಿನ ವೈಭೋಗ ಮತ್ತೆ ಶ್ರೀಮಂತಿಕೆ ನೋಡಿ ಸಂಧ್ಯಾಗೆ ಕಣ್ಕುಕ್ಕುತ್ತೆ.
ಮೊದಲೇ ವಿಕ್ರಮ್ ಭೂಪತಿಗೆ ಹತ್ರ ಆಗ್ಬೇಕು ಅಂತ ಪ್ರಯತ್ನ ಪಡ್ತಿದ್ದಂತಹ ಸಂಧ್ಯಾಗೆ ಇದು ಪ್ರಚೋದನೆ ಕೊಟ್ಟಂಗಾಗುತ್ತೆ. ಈಗಿನ ಕಾಲದ ಹೆಣ್ಮಕ್ಳು ತುಂಬಾನೇ ಬೋಲ್ಡ್ ಆಗಿರ್ತಾರೆ. ಹಾಗೆ ಸಂಧ್ಯಾನು ಕೂಡ ಅಲ್ಲಿ ವಿಕ್ರಮ್ ಭೂಪತಿ ಮತ್ತೆ ಅವ್ರ ಫ್ರೆಂಡ್ಸ್ ಜೊತೆ ಕುತ್ಕೊಂಡು ಎಣ್ಣೆ ಹೊಡೆದು ಅವಳು ಅವರಿಗೆ ಮುಜುಗರ ಆಗೋ ರೀತಿ ನಡ್ಕೊಂತಾಳೆ. ಸಂಧ್ಯಾ ಇಡೀ ಫಾರ್ಮ್ ಹೌಸ್ ಅನ್ನ ಸುತ್ತಾಳೆ, ಸ್ವಿಮ್ಮಿಂಗ್ ಪೂಲ್ಗೂ ಕೂಡ ಇಳಿತಾಳೆ. ಹಾಗೆ ವಿಕ್ರಮ್ ಭೂಪತಿಯನ್ನ ನನ್ನ ಮದ್ವೆ ಆಗುವಂತ ಹಿಂಸೆ ಮಾಡ್ತಾಳೆ, ಅವ್ರ ಹತ್ರ ಮಿಸ್ಬಿಹೇವ್ ಮಾಡ್ತಾಳೆ. ಆದ್ರೆ ವಿಕ್ರಮ್ ಭೂಪತಿ ಅವರು ಹೀಗೆಲ್ಲ ಮಾಡಬಾರ್ದು, ಪ್ಲೀಸ್ ನೀನು ನಿನ್ನ ಲಿಮಿಟ್ ಅಲ್ಲಿ ಇರು ಅಂತ ಕೇಳ್ಕೊಂತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡು ಸಂಧ್ಯಾ ವಾಪಸ್ ಹೋಗ್ಬೋದಿತ್ತು, ಆದ್ರೆ ಅವಳು ಹೋಗೋದಿಲ್ಲ. ವಿಕ್ರಮ್ ಭೂಪತಿಗೆ ನಿನ್ ಮೇಲೆ ನಾನು ಲೈಂಗಿಕ ದೌರ್ಜನ್ಯದ ಕೇಸ್ ಹಾಕ್ತೀನಿ ಅಂತ ಬ್ಲಾಕ್ ಮೇಲ್ ಮಾಡ್ತಾಳೆ. ಆದ್ರೆ ಅವಳು ಕೇಳೋದೇ ಇಲ್ಲ. ಹಾಗೆ ವಿಕ್ರಮ್ ಭೂಪತಿ ಮತ್ತೆ ಅವ್ರ ಸ್ನೇಹಿತರು ಅವಳನ್ನ ಮನವೊಲಿಸೋದಿಕ್ಕೆ ಪ್ರಯತ್ನ ಪಡ್ತಾರೆ, ಆದ್ರೂ ಅವಳು ಕೇಳೋದಿಲ್ಲ. ಸಂಧ್ಯಾ ತನ್ನ ಬಟ್ಟೆನ ತಾನೇ ಹರ್ಕೊಂಡು ಭಾರ್ಗವಿಯವ್ರನ್ನ ಕರ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಮೀಡಿಯಾ ಮತ್ತೆ ಪ್ರೆಸ್ ಮುಂದೆ ವಿಕ್ರಮ್ ಭೂಪತಿ ಅವ್ರನ್ನ ನೇಮ್ನ ಹಾಳ್ ಮಾಡೋದಿಕ್ಕೆ ಪ್ರಯತ್ನ ಪಡ್ತಾಳೆ. ವಿಕ್ರಮ್ ಭೂಪತಿ ಅವರು ಅವಳು ಕೇಳ್ದಷ್ಟು ಹಣನ ಕೊಟ್ಬಿಟ್ಟು ಸುಮ್ನಾಗ್ಬೋದಿತ್ತು, ಆದ್ರೆ ಅವರು ಸುಮ್ನಾಗ್ಲಿಲ್ಲ. ಇಂಥ ಹೆಣ್ಣಿಗೆ ಪಾಠ ಕಲಿಸ್ಬೇಕು ಅಂತಾನೆ ಅವರು ಒಂದು ಸುಳ್ಳು ಕೇಸ್ ಮೇಲೆ ಜೈಲಿಗೆ ಹೋಗಿ ಬರ್ತಾರೆ. ನ್ಯಾಯಕ್ಕೋಸ್ಕರ ಇರುವಂತಹ ಕಾನೂನುಗಳನ್ನ ಇಂಥ ಹೆಣ್ಮಕ್ಳು ದುರುಪಯೋಗ ಪಡಿಸ್ಕೊಂತಿದ್ದಾರೆ your honour ಅಂತ ವಾದ ಮಂಡಿಸಿ ನನ್ನ ಕಕ್ಷಿದಾರರಾದ ವಿಕ್ರಮ್ ಭೂಪತಿ ಅವರು ನಿರಪರಾಧಿ ಅಂತ ಕೋರ್ಟ್ ಬಿಡುಗಡೆ ಮಾಡಬೇಕು, ಹಾಗೆ ಈ ಕೇಸನ್ನ ಡಿಸ್ಮಿಸ್ ಮಾಡಬೇಕು ಅಂತ ಕೇಳ್ಕೊಂತಾರೆ.